ಪ್ರಧಾನಿ ಮೋದಿ ಅವರ ಅಣತಿಯಂತೆ ದೇಶದೆಲ್ಲೆಡೆ ನಾನು ಚೌಕಿದಾರ ಎಂದು ಟ್ವಿಟರ್ನಲ್ಲಿ ಹೆಸರು ಬದಲಾಯಿಸಿಕೊಂಡು ಟ್ರೆಂಡಿಂಗ್ ಅನ್ನ ಮಾಡಲಾಯಿತು. ಆದರೆ ಬಿಜೆಪಿ ಹಿರಿಯ ಮುಖಂಡ Subramanian Swamy ಮಾತ್ರ ತಮ್ಮ ಟ್ವಿಟರ್ ಖಾತೆ ಹೆಸರು ಬದಲಾಯಿಸಿಕೊಂಡಿರಲಿಲ್ಲ. ಈ ಬಗ್ಗೆ ತಮಿಳು ಸುದ್ದಿವಾಹಿನಿಯೊಂದರ ಜೊತೆ ಮಾತನಾಡುತ್ತಾ ಚೌಕಿದಾರ ಅಭಿಯಾನದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಸ್ವಾಮಿ ಹೇಳಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ಅವರು ಆರಂಭಿಸಿರುವ ನಾನು ಚೌಕಿದಾರ ಎಂಬ ಅಭಿಯಾನ ಚುನಾವಣಾ ಪ್ರಚಾರ ತಂತ್ರವಾಗಿ ಬೆಳೆದಿದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಸ್ವಾಮಿ ಹೇಳಿಕೆ ನೀಡಿದ್ದು ನಾನು ಚೌಕಿದಾರನಲ್ಲ ಎಂದಿದ್ದಾರೆ. 2014ರಲ್ಲಿ ಚಾಯ್ವಾಲಾ ಆಗಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಾರಿ ನಾನು ಈ ದೇಶದ ಚೌಕಿದಾರ ಎಂದು ಹೇಳುವ ಮೂಲಕ ಚುನಾವಣಾ ಪ್ರಚಾರ ಆರಂಭಿಸಿದ್ರು. ತಮ್ಮ ಟ್ವಿಟರ್ ಖಾತೆ ಹೆಸರಿನಲ್ಲೂ ಬದಲಾವಣೆ ಮಾಡಿ ಚೌಕಿದಾರ ನರೇಂದ್ರ ಮೋದಿ ಎಂದು ಮಾಡಿದ್ರು. ನಂತರ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಸೇರಿದಂತೆ ಕೇಂದ್ರ ಸಚಿವರು, ಬಿಜೆಪಿ ಮುಖ್ಯಮಂತ್ರಿಗಳು ಇದನ್ನೇ ಅನುಸರಿಸಿದ್ರು. ಹಾಗಾದ್ರೆ ಸ್ವಾಮಿ ಹೇಳಿದ್ದೇನು? ಬಿಜೆಪಿ ಹಿರಿಯ ನಾಯಕ Subramanian Swamy ಚೌಕಿದಾರ ಪ್ರಚಾರ ತಂತ್ರವನ್ನ ಟೀಕಿಸಿದ್ದಾರೆ. ಚೌಕಿದಾರ ಅಭಿಯಾನದ ಬಗ್ಗೆ ತಮಿಳಿನಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ನಾನು ಬ್ರಾಹ್ಮಣ, ಚೌಕಿದಾರ ಆಗಲು ಸಾಧ್ಯವಿಲ್ಲ. ನಾನು ಹೇಳ್ದಂತೆ ಚೌಕಿದಾರ ಮಾಡಬೇಕು. ಅವರೇಕೆ ತಮ್ಮ ಹೆಸರನ್ನ ಚೌಕಿದಾರ್ ಎಂದು ಬದಲಿಸಿಕೊಂಡರೋ ಗೊತ್ತಿಲ್ಲ ಎಂದಿದ್ದಾರೆ. ಮೇಂ ಭೀ ಚೌಕಿದಾರ್ ಅಭಿಯಾನದ ಮೂಲಕ ಎಲ್ಲರೂ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಿದ್ದಾರೆ. ನಾನು ಒಬ್ಬಂಟಿಯಲ್ಲ ಅಂತ ಮೋದಿ ಅವರು ಕರೆ ನೀಡಿದ್ರು.